ಅಮ್ಮಿಯೋ ಸರೋಜಿ, ಎಲ್ಲ ಕಡೆ ಪೂಜೆ ಮಾಡ್ತಾವ್ರಂತಲ್ಲ, ಊರಲ್ಲೆಲ್ಲ ಪೂಜೆ ಕೊಟ್ಬಿಟ್ಟು ಬಂದ ನೀನು? ಹ್ಞೂ ಕಣವ, ಹೋಗಿದ್ಲಲ್ಲ ರೋಹಿಣಿನೂ, ರೋಹಿಣಿನೂ ಪೂಜೆ ಮಾಡಿಸ್ಕೊ ಬಂದ್ಲು. ನಾನು ನೀರು ಇಕ್ಕೊಂಡಿರ್ನಿಲ್ವಲ್ಲ, ಹೋಗ್ಲಿಲ್ಲ. ಏ ಸ್ನಾನ ಗಿನ ಮಾಡ್ಕೊಂಡು ಮಡಿ ಮಾಡ್ಕೋಬೇಕು ತಾನೇ? ಏ ಮಾಡ್ಕೋಬೇಕಾಗಿತ್ತು. ಆವಾಗ ಬೇಗ ಬೇಗ ಪೂಜೆ ಮಾಡಿಸಿ ಅಂದ್ರಲ್ಲ, ಬೆಳಗ್ಗೆನೆ ಹೋಗಿ ಮಾಡಿಸ್ಕೊ ಬಂದವಳು, ಸ್ನಾನ ಮಾಡಿದ್ಲಲ್ಲ. ಈಗ ನಾವು ಎಲ್ಲ ಮಾಡ್ಕಂದ್ವಲ್ಲ, ಈಗ ಇನ್ನೊಂದ್ಸಲ ಸಂಜೆ ಮೇಲೆ ಹೋಗಿ ಪ ಪ್ರಸಾದ ಎಲ್ಲ ಕೊಡ್ತಾರಂತೆ, ಹೋಗ್ಬಿಟ್ಟು ಹೋಗಿದ್ದು ಬರಬೇಕು ಕವ. ಸರಿ ಸರಿ. ಇನ್ನು ಆಕ್ರಿ ಟಿ ವಿಯ ಟಿ ವಿಲಿ ಬರ್ತಾ ಇದ್ದಂತಲ್ಲ, ರಾಮಂದು ಎಲ್ಲ ಅಯೋಧ್ಯೆಯಲ್ಲಿ ರಾಮನ್ ಪೂಜೆ ಮಾಡೋದೆಲ್ಲ ಹಾಕ್ರಿ ನೋಡೋಣ. ಹ್ಞೂ ಕಣಜ್ಜಿ, ಹಾಕ್ತೀನಿ. ಆಗಲೇ ಹಾಕಡ್ದ ಅಂದ್ಬಿಟ್ಟು ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊ ಬಂದು ಕೂತೀವಿ. ಹ್ಞೂ ಹಾಕ್ರಿ ಹಾಕ್ರಿ. ಅಯ್ಯೋ ನೋಡಜ್ಜಿ, ಅಯೋಧ್ಯೆ ರಾಮ ಮಂದಿರ ಫೋಟೋ ನೋಡಜ್ಜಿ, ಎಷ್ಟು ಚೆನ್ನಾಗಿದೆ ನೋಡಜ್ಜಿ ದೇವಸ್ಥಾನ. ಅಪ್ಪ ಎಷ್ಟು ಚೆನ್ನಾಗದೆ. ಹಾಂ ಭಾಳ ಚೆನ್ನಾಗಿ ಮಾಡೋರೆ ಕಣ್ಬಿಡವ. ಅವ್ವ ಎಷ್ಟು ವರ್ಷ ತಗೊಂಡಾರೆ ಗೊತ್ತಾ ಮಾಡೋಕ್ಕೆ. ಆಮೇಲೆ ಅವ್ವ ಓಸಿ ಫೈಟ್ ಮಾಡಿಲ್ಲ ಇವರು, ಕೋರ್ಟಲ್ಲೆಲ್ಲ ಎಲ್ಲ ಮಾಡಿ ಈಗ ರಾಮಂಗೆ ಒಂದು ನೆಲೆ ಮಾಡೋರೆ ನೋಡವ್ವ. ಒಳ್ಳೆ ಪಸಂದಾಗಿ ಮಾಡೋರೆ ಬಿಡೋತಾಗಿ, ಚೆನ್ನಾಗದೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ ರಾಮಂದ ಮಂದಿರ ನೋಡೋಕ್ಕೆ. ಓಹೋ, ಆಗಲೇ ಟಿ ವಿ ಮುಂದೆ ಕೂತ್ಬಿಟ್ಟಿದ್ದೀರಾ? ಟಿ ವಿ ಆನ್ ಮಾಡ್ಕೊಂಡು. ನಾನು ನಮ್ಮ ಮಟ್ಟಿಲಿ ಕೇಬಲ್ ಇಲ್ಲ, ನಮ್ಮ ಮಟ್ಟಿ ಅಂತ ನಾನು ಹಾಕ್ಸೇ ಇಲ್ಲ ಕೇಬಲ್ನ, ಲೋಪ ನನ್ನ ಮಗ, ಅದಕ್ಕೆ ಓಡ್ ಬಂದೆ. ಓ ಪುಟ್ಟಕ್ಕ, ಬಾ ಬಾ ನೋಡು ಬಾ, ನಾವು ಟಿ ವಿ ನೋಡ್ತಾವಿ ಕಣ. ಹಾಕವ, ನಾನು ಅದಕ್ಕೆ ಓಡ್ ಬಂದಿ ಕಣ. ಏನು ಎಲ್ಲರೂ ಅನ್ನಲ್ಲೂ ಅದೇ ಅಂತಲ್ಲ, ನಾನು ಈಗ ಕೇಬಲ್ ಹಾಕ್ಸಿಲ್ಲ ಇನ್ನು ನಮ್ಮ ಗಂಡ ನಾನು, ಅದಕ್ಕೆ ಓಡ್ ಬಂದಿ. ಬಾ ಬಾ, ಅದಕ್ಕೆ ಏನು ನೋಡು ಬಾ. ಏನದು ವೈಭೋಗ ನೋಡಕ್ಕೆ ಎರಡು ಕಣ್ಣು ಸಾಲದು ಅಲ್ವಕ್ಕ? ಹ್ಞೂ ಕಣ್ ಪುಟ್ಟಕ್ಕ, ನೋಡಕ್ಕೆ ಎರಡು ಕಣ್ಣು ಸಾಲದು. ನೋಡಿ ನೋಡಿ, ಇದು ಬಾಲರಾಮ. ಅವ್ವ ಅವ್ವ ಹೆಂಗದಲ್ಲವ. ಆ ನೋಡಕ ನನ್ನ ಅಪ್ಪನ ಎರಡು ಕಣ್ಣು ಸಾಲದು ಮಾತ್ರ. ಆ ಹೆಂಗ ಅಲಂಕಾರ ಮಾಡೋರೆ ನೋಡು, ಪ್ರತಿಷ್ಠಾಪನೆ ಮಾಡ್ತಾವ್ರೆ ಅಲ್ವ ಸರಜಿ? ಹ್ಞೂ ಕಣವ, ಹ್ಞೂ ನೋಡು. ಹ್ಞೂ ಕಣಜಿ, ಇವತ್ತು ರಾಮಲಲ್ಲ ಅಂತ ಇದು ಬಾಲರಾಮ ಪ್ರತಿಷ್ಠಾಪನೆ ಮಾಡ್ತಾವ್ರೆ ನೋಡಿ. ನಮ್ಮ ಪ್ರಧಾನಮಂತ್ರಿಗಳು ಮೋದಿಜಿಯವರು ಹೆಂಗೆ ಮಾಡ್ತಾ ಇದ್ದಾರೆ. ಸ್ವಾಮಿ ನನ್ನಪ್ಪ ರಾಮಪ್ಪ. ರೋಹಿಣಿ, ನೀನು ಮೊದಲೆಲ್ಲ ಹಾಡು ಹೇಳ್ತಿದೀಯಲ್ಲವ ನಮ್ಮೂರಲ್ಲೆಲ್ಲ, ಆ ರಾಮಪ್ಪನ ಬಗ್ಗೆ ಹೇಳು ಹಾಡ ಒಂದ. ಅಯ್ಯೋ ಸುಮ್ಮನಿರ ಆಂಟಿ, ಏನಕ್ಕೆ ಸುಮ್ಮನೆ ಟಿ ವಿ ನೋಡಿ, ನನಗಷ್ಟು ಚೆನ್ನಾಗಿ ಆಡಕ್ಕೆ ಬರಲ್ಲ. ಆಗ ರಾಮನವಮಿಲೆಲ್ಲ ಇಲ್ಲಿ ನಮ್ಮ ಮಟ್ಟಿ ಪಕ್ಕ ಕುತ್ಕ ಹಾಡು ಹೇಳ್ತಿದ್ಯಲ್ಲ ನೀನೇ ದೇವಸ್ಥಾನದಲ್ಲಿ ರಾಮನವಮಿ ಮಾಡಿದಾಗೆಲ್ಲ. ಹೇಳು ಏನಾದ್ದು, ಇಲ್ಲಿ ಇರೋರೆಲ್ಲ ನಾಮಗಳು ತಾನೇ, ಚೆನ್ನಾಗಿ ಪದ ಹೇಳ್ತಿದ್ದೆ ಕಣೆ, ಹೇಳು. ಓ ಅದೆಲ್ಲ ನೀ ಹೇಳೆಯ ಮಗ ರೋಹಿಣಿ, ಹೇಳವ ನಾವೇ ಅಲ್ವ ಇರೋದು, ಹೇಳು ರಾಮಪ್ಪನ ಬಗ್ಗೆ ಕೇಳಿಸ್ಕೊತೀವಿ. ಹ್ಞೂ ಕಣವ, ಸುಮಾರಾಗಿ ಹೇಳ್ತಾಳೆ ನನ್ನ ಸೊಸೆ. ಏಳು ಏಳು ರೋಹಿಣಿ, ಕೇಳಿಸ್ಕೊಳ್ಳೋದ ನಾವು ನಾವೇ ತಾನೇ. ಅಯ್ಯೋ ಅಷ್ಟೇನು ಚೆನ್ನಾಗಿ ಬರಲ್ಲ ಕಣ ಅಜ್ಜಿ. ಅಯ್ಯೋ ಅತ್ತೆ ಅಷ್ಟೇನು ಬರಲ್ಲ ನನಗೆ, ಸುಮಾರಾಗಿ ಹೇಳ್ತಿದ್ಯ ಅಷ್ಟೇ ಮೊದಲು, ಈಗ ಅದನ್ನು ಮರ್ತ್ಕೊಂಡಿವ್ನಿ. ಅಯ್ಯ ಬಂದಷ್ಟು ಹೇಳಲೆ ಏನದ್ದು? ಅದಕ್ಕೆ ಕೊಬ್ಬ ಹಾಡು ಹೇಳೋಕ್ಕೂ ಬಂದಷ್ಟು ಹೇಳು, ಹೇಳ್ತಾ ಇಲ್ವಲ್ಲ ಎಲ್ಲರೂ.
ಆ, ಆ, ಸರಿ ಸರಿ, ಆ, ಹೇಳ್ತೀನಿ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ. ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ. ರಾಮ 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 ರಾಮ. ಒಳಿತೆನಗೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ. ರಘುರಾಮ ರಘುರಾಮ ಜಗರಾಮ ರಾಮ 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 ರಾಮ. ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ. ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ಎನಗೆ ಸೌಮಿತ್ರಿ ರಾಮ. ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಭ ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ. ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಅಷ್ಟೇ ಕಣತೆ, ಅಷ್ಟೇ ಹೇಳಕ್ ಬರೋದು ನನಗೆ. ಸುಮಾರಾಗಿ ಹೇಳದ್ನ. ಅಯ್ಯೋ ನಿಜವಾಗ್ಲೂ ರೋಹಿಣಿ ತುಂಬ ಖುಷಿ ಆಯಿತು ಕಣವ. ಹಾಂ ಚೆನ್ನಾಗಿ ಹೇಳ್ದೆ ಬಿಡ್ತಾಯಿ. ಹಾಂ ಆ ಪದ ಮಾತ್ರ ಚೆನ್ನಾಗದ ಕಣವ. ಹಾಂ ಕೌಸಲ್ಯ ಯಾಗುವೇನು ಮಡಿಲಲ್ಲಿರು ರಾಮ ಅಂದರೆ ಹಾಂ ಎಷ್ಟು ಚೆನ್ನಾಗದೆವ ಈ ಬಾಲರಾಮಂಗು ಅದಕ್ಕೂ. ಹಾಂ ಆ ಪದ ಕೇಳಿದ ತಕ್ಷಣ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಹ್ಞೂ ಕಣವ, ಹಾಡು ಮಾತ್ರ ಚೆನ್ನಾಗಿ ಹೇಳ್ದೆ ಕಣ್ತಾಯಿ. ಹಾಂ ಅದರಲ್ಲಿ ಒಂದೊಂದು ಪದಗಳುವೇ ಮನಸ್ಸಿಗೆ ನಾಟಂಗಿತ್ತು. ಹಾಂ ಎಷ್ಟು ಚೆನ್ನಾಗದೆ ಅಲ್ವ ಪದ ಮಾತ್ರ. ಹಾಂ ನನಗಂತೂ ಈ ಕಣ್ಣಲ್ಲೇ ನೀರು ಬಂದ್ಬಿಟ್ಟಕತ್ತಾಯಿ ಅದಕ್ಕೆ ಕೇಳಿಸ್ಕೊಂಡು. ಹಾಂ ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ ಅಂದರೆ ಎಷ್ಟು ಚೆನ್ನಾಗದೆ ಅಲ್ವ ಪದ. ಹಾಂ ಒಂದೊಂದು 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 ವಾಕ್ಯದಲ್ಲೂ ಅರ್ಥ ಅದೇ ಕತಾಯಿ. ನಂಗೆ ಭಾಳ ಇಷ್ಟ ಆಯಿತು ಕಣ್ರೋಹಿಣಿ ಸಾಂಗು. ಹ್ಞೂ ಕಣತೆ, ಭಾಳ ಚೆನ್ನಾಗದೆ ಸಾಂಗ್ ಮಾತ್ರ. ಅದಕ್ಕೆ ನನಗೆ ಇಷ್ಟಪಟ್ಟು ನಾನು ಚಿಕ್ಕವಳಿದ್ದಾಗಿಂದನೂ ಆಡ್ತೀನಿ ಇದ. ಹಂಗ ಚಿಕ್ಕವಳಿದ್ದಾಗಿಂದ ಆಡಿದ್ರೆ ಒಂದು ದಿವಸ ಹೇಳ್ಕೊಳ್ಳೋದೇ ಇಲ್ವಲ್ಲ ನೀನು, ನಾನು ಹಾಡು ಹೇಳ್ತೀನಿ ಮಾಡ್ತೀನಿ ಅಂತ ನೀನು. ಹಾಂ ಹೇಳ್ಕೊಬೇಕು ತಾನೇ, ನಮಗೆ ಗೊತ್ತೇ ನೋಡು. ಈಗ ಪುಟ್ಟಕ್ಕ ನಿಮ್ಮ ಊರವಳು ಆಗಿರೋದಕ್ಕೆ ನೀನು ಚಿಕ್ಕವಳಿದ್ದಾಗಿಂದ ನೋಡವಳಲ್ಲ, ಅದಕ್ಕೆ ಈಗ ನಮಗೆ ಬಂದು ಹೇಳಿದ್ಲು, ಹೇಳ್ತಾಳೆ ಹೇಳ್ಸಿ ಮಾಡಿ ಅಂತ. ಇಲ್ಲ ನಮ್ಗೇನು ಗೊತ್ತಾಗೋದು, ನೀವು ಹೇಳ್ಕೋಬೇಕು ತಾನೇ, ನಾನು ಸಾಂಗೆ ಹೇಳ್ತೀನಿ ನಂಗೆ ಬರ್ತದೆ ಅಂತ ಅಂದ್ಬಿಟ್ಟು. ಇಲ್ಲ ನಮ್ಗೇನು ಗೊತ್ತಾದ್ದು. ಎಷ್ಟು ಚೆನ್ನಾಗಿ ಹೇಳ್ದಿವ ರಾಮಪ್ಪನ ಮೇಲೆ ಸಾಂಗ. ಹಾಂ ಇನ್ನೊಂದು ಸಿ ಕೇಳಮ್ಮ ಕೇಳಮ್ಮ ಅನ್ಸ್ತಿದ್ಕವ. ಹಿಂಗೆ ಭಕ್ತಿ ಸಾಂಗ್ಗಳ ಕೇ ಇದು ಮಾಡ್ಕೊಂಡು ಮಾಡ್ಕೊಂಡು ಕಲ್ತ್ಕೊಂಡು ಏಳು ಇನ್ನೂ ಸುಮಾರು ಬರ್ತವೆ ಅನ್ನೋದಾದರೆ ನಮ್ಗೆ ಡೈಲಿ ಹೇಳ್ಬೇಕಾದ್ರೆ ನಾನು ಡೈಲಿ ಬೇಜಾರಾಗೋದಿಲ್ಲ, ಕೇಳಿಸ್ಕೊತೀನಿ. <laughs> ಹಂಗೇನು ಇಲ್ಲ ಕಣಜ್ಜಿ, ಅಷ್ಟೇನು ಬರಲ್ಲ. ಹೊಸ ಹೊಸ ಹಿಂಗೆ ಒಂದೊಂದು ಪದಗಳು ಕಲ್ತ್ಕೊಂಡಿವ್ನಿ ಅಷ್ಟೇ. ಅಯ್ಯೋ ಏನೂ ಇಲ್ಲ ಕಣಮ್ಮ, ಚೆನ್ನಾಗಿ ಹೇಳ್ತಾಳೆ, ಹಿಂಗೆ ಹೇಳ್ತಾ ಅದು ಹೊಸಿ ಕಲ್ತೀನಿ ಈಗ ನೋಡಿ, ಹೊಸಿ ಕಲ್ತೀನಿ ಹೊಸಿ ಕಲ್ತೀನಿ ಅನ್ಕೊಂಡು ಎಷ್ಟು ಚೆನ್ನಾಗಿ ಹೇಳಿದ್ಲು. ಹಾಂ ಸುಮಾರಾಗಿ ಸಾಕಲ್ವಾ ಭಕ್ತಿಯಾಗಿ. ಹಾಂ ಹಿಂಗೆ ಕಲ್ತ್ಕೋಬೇಕು ಹೆಣ್ಮಕ್ಳುಗಳು. ನನಗಂತೂ ಅವಳು ಸಾಂಗು ಅದು ರಾ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಸಾಂಗ್ ಹೇಳ್ತಾಳಲ್ಲ, ಸರಿ ಯಾವಾಗಲೂ ಕೇಳೋಕೆ ಇಷ್ಟ. ಯಾವಾಗಲೂ ರಾಮನವಮಿಗೆಲ್ಲಿ ರಾಮನವಮಿಲಿ ಆಡಿಸ್ತೀವಿ ನಾವು, ಅವಳ ಕೈಲಿ ಆಡಿಸ್ತಿದ್ದೋ. ಈಗ ನಿಮ್ಮ ಮನೆಗೆ ಬಂದ್ಬಿಟ್ಟೋಳಲ್ಲ, ಅಲ್ಲಿ ಆಡ್ಸೋಕ್ಕಾಗಿಲ್ಲ ಅಷ್ಟೇ. ನೀವು ಆಡಿಸ್ಕೊಳ್ಳಿ ಈ ಸತಿ. ಹಾಂ ಇನ್ನು ಯಾವ ಸಾಂಗ್ಗಳನ್ನ ಬಿಡಬೇಡಿ, ಸುಮಾರು ಹೇಳ್ತಾಳೆ ಕಣ. ಇದೆಲ್ಲ ಹೇಳ್ತಾಳೆ, ಯಾವುದು ವೆಂಕಟರಮಣ ಸ್ವಾಮಿದು ಹೇಳ್ತಾಳೆ, ಸುಮಾರು ಭಕ್ತಿ ಗೀತೆಗಳು ಕಲ್ತಾಳೆ ಅವಳು. ಹೇಳ್ಸ್ರಿ. ಹ್ಞೂ ಇನ್ಮೇಲೆ ಬಿಟ್ಟವ ಹೇಳ್ಸ್ತೀವಿ. ಹಾಂ ಇನ್ನೇನ್ರಪ್ಪ ಎಲ್ಲ ನೋಡಿದ್ವಿಯಾ? ಹಾಂ ರಾ ರಾಮನೆಲ್ಲ ಪ್ರತಿಷ್ಠಾಪನೆ ಮಾಡೋರೆ ಅಯೋಧ್ಯೆಯಲ್ಲಿ, ಭಾಳ ಖುಷಿ ಆಯ್ತದೆ ಕಣಪ್ಪ ನೋಡ್ಬಿಟ್ಟು. ಹಾಂ ಆನಂದ ಬಾಷ್ಪ. ಎಲ್ಲರೂ ಐನೂರು ಆರುನೂರು ವರ್ಷದಿಂದ ಕಷ್ಟಪಟ್ಟಿರೋದಕ್ಕೆ ಈಗ ಪ್ರತಿಫಲ ಸಿಕ್ತು ಅಂತ ಹೇಳ್ಬೋದು ಮಾತ್ರ. ನಾನಂತೂ ಟಿ ವಿ ಮುಂದೆ ಕುತ್ಕೊಂಡು ನೋಡ್ತಾ ಇದ್ದೆ ಕಣವ, ಎರಡು ಕಣ್ಣು ಸಾಲದು ಮಾತ್ರ. ಹಾಂ ಮಾತ್ರ ಭಾಳ ಖುಷಿ ಆಯಿತು. ನೀವು ನೋಡಿದ್ರೆ ಕಮೆಂಟ್ ಹಾಕ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.